ನಮಸ್ಕಾರ ಸ್ನೇಹಿತರೆ, Nandi Tv Karnataka ದ ದಿನದ ಅಪ್ಡೇಟ್ಸ್ಗೆ ಸ್ವಾಗತ. ಸರಿಗಮಪ ವೇದಿಕೆಯಲ್ಲಿ ಪ್ರತಿಭೆಗಳ ಹುಡುಕಾಟ ನಡೆಯುತ್ತಿರುವುದು ನಮಗೆ ಗೊತ್ತೇ ಇದೆ. ಅದರಂತೆ ತಮ್ಮಲ್ಲಿರುವ ಪ್ರತಿಭೆಯನ್ನು ಅನಾವರಣ ಮಾಡಲು ಅವಕಾಶಕ್ಕಾಗಿ ಕಾದು ಕುಳಿತವರಿಗೆ ಈ ಸರಿಗಮಪ ವೇದಿಕೆ ಸಜ್ಜಾಗಿದೆ. ಹಾಗಾದರೆ ಅದರಲ್ಲಿ ಆಯ್ಕೆಯಾಗಿರುವ ಒಬ್ಬ ಅದ್ಭುತ ಪ್ರತಿಭೆಯ ಬಗೆಗೆ ತಿಳಿಯೋಣ ಬನ್ನಿ. ಹಾಗಾದರೆ ಯಾರು ಅವರು ಅಂತೀರಾ? ಅದಕ್ಕೂ ಮುನ್ನ Nandi TV Karnataka channel follow ಮಾಡೋದನ್ನು ಮರಿಬೇಡಿ. ಎಸ್ ಸ್ನೇಹಿತರೆ, haveri ಜಿಲ್ಲೆಯ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಎಂಬ ಸಣ್ಣ ಹಳ್ಳಿಯ ಹುಡುಗ. ಓದಿರೋದು ಕೇವಲ 3ನೇ ಕ್ಲಾಸ್ ಅಷ್ಟೇ. ಕುರಿ ಕಾಯ್ತಾ ಅಪ್ಪ ಅಮ್ಮನಿಗೆ ಸಾಥ್ ನೀಡುತ್ತಾ ತನಗೆ ಬೇಜಾರಾದಾಗ ಹಾಡೋದನ್ನೇ ಪ್ರಾರಂಭ ಮಾಡಿದ ಅಭ್ಯಾಸ ಒಬ್ಬ ದೊಡ್ಡ ಜಾನಪದ ಗಾಯಕನನ್ನಾಗಿ ಮಾಡಿ ಇವತ್ತು ಯೂಟ್ಯೂಬ್ನಲ್ಲಿ ಸುಮಾರು 12 ಲಕ್ಷ ಫಾಲೋವರ್ಸನ್ನು ಹೊಂದಿದ್ದಾರೆ. ಆ ಯಶಸ್ಸು ಇಂದು ಅವರನ್ನು ಸರಿಗಮಪ ವೇದಿಕೆಯವರೆಗೂ ತಂದು ನಿಲ್ಲಿಸಿದೆ. ಸುಮಾರು 600ಕ್ಕೂ ಹೆಚ್ಚು ಹಾಡುಗಳನ್ನು ಬರೆದು ಹಾಡಿರೋ ಹೆಗ್ಗಳಿಕೆ ಇವರದ್ದು. ಜನಪ್ರಿಯ ಹಾಡುಗಳ ಮ್ಯೂಸಿಕ್ಕಿಗೆ ತಮ್ಮದೇ ಶೈಲಿಯಲ್ಲಿ ಸಾಹಿತ್ಯವನ್ನು ಬರೆದು ಭಾವ ತುಂಬಿ ಹಾಡುತ್ತಾರೆ. ಎಸ್ ಸ್ನೇಹಿತರೆ, ಕರ್ನಾಟಕದ ಎಲ್ಲ ಯುವ ಪ್ರತಿಭೆಗಳು ಬಂದು ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿದರು. ಅದರಲ್ಲಿ ವಿಶೇಷ ಎಂದೆನಿಸುವುದು balu belagundi. ಯಾಕೆಂದರೆ ಯೂಟ್ಯೂಬ್ನಲ್ಲಿ 12 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸನ್ನು ಹೊಂದಿರುವ balu belagundi ಈಗ zeekannada ವಾಹಿನಿಯ ಮಹಾ ಆಡಿಷನ್ನಲ್ಲಿ ಆಯ್ಕೆಯಾಗಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತನ್ನನ್ನು ಫಾಲೋ ಮಾಡುವವರ ಅಚ್ಚುಮೆಚ್ಚಿನ ಗಾಯಕ ಎಂದೇ ಹೇಳಬಹುದು. ಗೂಗಲ್ನಲ್ಲಿ ಇವರ ಹಾಡುಗಳನ್ನು ಸಾಕಷ್ಟು ಜನರು ಫಾಲೋ ಮಾಡ್ತಾರೆ. Balu Belagundi, Balu Belagundi singer, Balu Belagundi janapada song, Balu Belagundi DJ song, ಹೀಗೆ ಹಲವಾರು ರೀತಿಯಲ್ಲಿ ಅವರನ್ನು ಗೂಗಲ್ನಲ್ಲಿ ಹುಡುಕಾಟವನ್ನು ಮಾಡ್ತಾರೆ. ಈ zeekannada ವೇದಿಕೆಯಲ್ಲಿ balu belagundi ತನ್ನನ್ನು ಪರಿಚಯವನ್ನು ಮಾಡಿಕೊಂಡಿದ್ದಾರೆ. ನಾನೇ ಸುಮಾರು 500ರಿಂದ 600 ಹಾಡುಗಳನ್ನು ಬರೆದು ಹಾಡಿದ್ದೇನೆ ಎಂದು ಹೇಳಿದ್ದಾರೆ. ಯಾವುದಾದರೂ ಜನಪದ ಅಥವಾ ಜನಪ್ರಿಯ ಹಾಡುಗಳಿದ್ದರೆ ಅದಕ್ಕೆ ತನ್ನದೇ ಸ್ಟೈಲ್ನಲ್ಲಿ ಹಾಡನ್ನು ಬರೆದು ಹಾಡುವ ಅಭ್ಯಾಸವನ್ನು ಮಾಡಿಕೊಂಡಿದ್ದಾರೆ ಈ balu belagundi. ಕುರಿ ಕಾಯುವ ಕೆಲಸದ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಆಗಿದ್ದಾರೆ. ಇದನ್ನೆಲ್ಲ ಕೇಳಿದಾಗ ಸರಿಗಮಪ ವೇದಿಕೆಯಲ್ಲಿ ಅನುಶ್ರೀಯವರು ಎಷ್ಟು ಓದಿದ್ದೀರಾ ಎಂದು ಕೇಳುತ್ತಾರೆ. ಅದಕ್ಕೆ ಅವರು 3ನೇ ಕ್ಲಾಸ್ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಇಲ್ಲಿ ಓದು ಕೇವಲ ತಿಳಿದು ನಡೆಯೋದಕ್ಕೆ ಮಾತ್ರ, ಆದರೆ ಪ್ರತಿಭೆ ಇದ್ದರೆ ಈ ಓದು ಕೂಡ ಮಂಕಾಗಿ ಹೋಗುತ್ತದೆ ಅನ್ನೋದಕ್ಕೆ ಈ balu belagundiಯವರೇ ಸಾಕ್ಷಿ. ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ರೀಲ್ಸ್ಗಳು, ಹಾಡುಗಳ ಮೂಲಕ ಗಮನವನ್ನು ಸೆಳೆಯುತ್ತಾರೆ. ಯೂಟ್ಯೂಬ್ನಲ್ಲಿ ನೂರಾರು ರೀತಿಯ ಜನಪದ ಶೈಲಿಯ ಹಾಡುಗಳಿವೆ. ಇವು ನಿಮಗೂ ಇಷ್ಟವಾಗಬಹುದು, ಒಮ್ಮೆ ಕೇಳಿ ನೋಡಿ. ಕೆಲವೊಂದಿಷ್ಟು ಹಾಡುಗಳು ನಮಗೆ ನಗು ತರಿಸುತ್ತವೆ, ಇನ್ನು ಕೆಲವೊಂದಿಷ್ಟು ಜೀವನದಲ್ಲಿ ನಮಗಾದ ಘಟನೆಗಳನ್ನು ನೆನಪಿಸುತ್ತವೆ.
ಇವರ ಯೂಟ್ಯೂಬ್ ಚಾನಲ್ನಲ್ಲಿ ಅತ್ಯಧಿಕ ಜನಪ್ರಿಯತೆ ಪಡೆದ ಹಾಡು ಯಾವುದೆಂದರೆ ಕುಣಿತಾಳೋ ಕುಣಿತಾಳೋ. ಈ ಹಾಡು ಕೂಡ ಹೆಚ್ಚು ಜನಪ್ರಿಯತೆಯನ್ನು ಪಡೆದಿದೆ. ಯೂಟ್ಯೂಬ್ನಲ್ಲಿ ಈ ಹಾಡು ಸುಮಾರು 11 ಕೋಟಿಗೂ ಹೆಚ್ಚು ವೀಕ್ಷಣೆಯನ್ನು ಪಡೆದಿದೆ. ಈಗ ಸದ್ಯದಲ್ಲಿ ಲಂಗ ದಾವಣೆಯಾಗ ಮಸ್ತ್ ಕಾಣತಿ ಲಾವಣ್ಯ ಎಂಬ ಹಾಡು ಕೂಡ ಈಗ ಟ್ರೆಂಡಿಂಗ್ನಲ್ಲಿ ಇದೆ. ಒಟ್ಟಿನಲ್ಲಿ balu belagundi ಸೆಲೆಕ್ಟ್ ಆಗಿರುವುದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಫುಲ್ ಖುಷಿಯಾಗಿದೆ. balu belagundi ಅವರ ಚಾನೆಲ್ನಲ್ಲಿ ಇಂತಹ ನೂರಾರು ಹಾಡುಗಳು ಜನಪ್ರಿಯತೆಯನ್ನು ಪಡೆದಿವೆ. ಇವರ ಹಾಡುಗಳಿಗೆ ನೂರಾರು ಸಾವಿರಾರು ಕಾಮೆಂಟ್ಗಳು ಬಂದಿರುವುದೇ ಇವರ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. ಇದೇ ಸಮಯದಲ್ಲಿ ಇವರ ಟೀಮ್ ಕೂಡ ಇವರಿಗೆ ಸಾಥನ್ನು ನೀಡಿದೆ. ಅವರ ಜೀವನ ಈಗ ಮತ್ತೊಂದು ಮಹತ್ವದ ಘಟ್ಟಕ್ಕೆ ತಲುಪಿದ್ದು, ಮುಂದಿನ ದಿನದಲ್ಲಿ ಮತ್ತಷ್ಟು ಹಳ್ಳಿಯ ಸೊಗಡಿನ ಜನಪದ ಗೀತೆಗಳು ಬರಲಿ ಎಂದು ಆಶಿಸೋಣ. ಇದಾಗಿತ್ತು ಇವತ್ತಿನ ಸುದ್ದಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರುತ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.